Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬಂದು ಟಿಫನ್ ಎಲ್ಲ ಆದಮೇಲೆ ಗಿಡಗಳೆಲ್ಲ ಒಣಗ್ತಾಯಿತ್ತು ಅಂತ ನೀರು ಹಾಕ್ತಾಯಿದ್ದೀನಿ. ಅವತ್ತು ಬಂದು ನಾನು ಮೆಂತ್ಯ ಸೊಪ್ಪು ಬೆಳೀಲಿ ಅಂದ್ಬಿಟ್ಟು ಮೆಂತ್ಯ ಕಾಳನ್ನ ಹಾಕಿದ್ದೆ. ಪಾಟ್ ಖಾಲಿ ಆಗಿತ್ತಲ್ಲ ಅಂತ ನೋಡಿದ್ರೆ ಅದ್ರದ್ದು ಈಗ ಬೆಳೆದಿದೆ ಸ್ವಲ್ಪ ಸ್ವಲ್ಪ ಚಿಗುರು. ಅದೇ ಥರ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ, ಅದಷ್ಟು ಬಂದಿಲ್ಲ, ಸ್ವಲ್ಪನೇ ಬಂದಿರೋದು. ಈ ತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡು ಎಮರ್ಜೆನ್ಸಿಲಿ ತಗೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹಾಕಿದೆ. ಬೆಳಗ್ಗೆ ಬಂದು ನಮ್ಮದು, ನಂದು, ಆರ್ಯಂದು, ನಮ್ಮ ಮಾವಂದು ಎಲ್ಲ ನಾ ಟಿಫನ್ ಆಯಿತು. ಅದು ರಿಯಾ ಮಾತ್ರ ಮನೆಗೆ ಇದ್ಲು. ಆಮೇಲೆ ಲೇಟಾಗಿ ಎದ್ದಿದ್ದರಿಂದ ಅಲ್ಲುಜ್ಜ ಅಂತ ಹೇಳ್ತಾನೇ ಇದ್ದೆ, ಹೋಗಲೇ ಇಲ್ಲ. ಆಮೇಲೆ ಕೆಲಸ ಸ್ವಲ್ಪ ಮಾಡಿ ಮುಗಿಸಿದ ಮೇಲೆ ಪಾತ್ರೆ ಎಲ್ಲ ತೊಳೆದ ಮೇಲೆ ನಾಷ್ಟ ಬೇಕು ಅಂತ ಕೇಳ್ತಾ ಇದ್ಲು ಅಂತ ರಿಯನಿಗೆ ಮಾತ್ರ ಎರಡು ಚಪಾತಿ ಹಾಕ್ಕೊಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ಕೆಲಸ ಮಾಡ್ತಿರೋ ಟೈಮಲ್ಲಿ ಸೆಂಟ್ರಲ್ ಬಂದ್ಬಿಟ್ಟು ಕೇಳ್ತಾ ಇರ್ತಾಳೆ. ನನಗೊಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಮುಗಿಸೋ ತನಕ ನನಗೆ ಬೇರೆ ಕೆಲಸಕ್ಕೆ ನಾನು ಕೈ ಹಾಕೋಕೆ ಹೋಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಚಪಾತಿ ಸುಡಬೇಕಾದ್ರೇ ಹೋಗು ವಾಶ್ರೂಮ್ಗೆ ಅಂತ ಹೇಳ್ತಾ ಇದ್ದೀನಿ, ಹೋಗಲೇ ಇಲ್ಲ ಅಲ್ಲುಜ್ಜಕ್ಕೆ. ಆಮೇಲೆ ಇವಳಿಗೆ ಎಕ್ಸ್ಟ್ರಾಗಿ ಬಂದು ಆ ಹಿಟ್ಟೆಲ್ಲ ತೆಗೆದು ಪುನಃ ಚಪಾತಿ ಹಾಕ್ಕೊಡಂಗಾಯಿತು. ಇದ್ರ ಜೊತೆಗೇ ಬೇಳೆ ಸಾರು ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಬೇಳೆ ನುಗ್ಗೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ಬೇಳೆ ತೊಳ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಟೊಮೊಟೊ, ಮೂರು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ನಾಲ್ಕು ವಿಷಲ್ ತಗೋಬೇಕು. ಹಾಗೆಯೇ ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಾದಮೇಲೆ ಅದು ವಿಷಲ್ ಬರೋ ತನಕ ಮನೆ ಕಸ ಗುಡಿಸ್ಬಿಡೋದ ಅಂತ ಗುಡ್ಸೋಕ್ಕೆ ಹೋಗ್ತಾಯಿದ್ದೀನಿ. ಎಲ್ಲ ನುಗ್ಗೆಕಾಯಿ ಹಾಕಿ ಮಾಡ್ತಾಯಿಲ್ಲ, ಒಂದು ಮೂರು ತಗೊಂಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋಸ್ನ. ನೋಡಿ, ಈಗ ಕಸ ಗುಡಿಸದೇ ಇದ್ದರೆ ಫುಲ್ಲು ಧೂಳು ಬಂದ್ಬಿಡುತ್ತೆ. ಹಾಗೆಯೇ ನಮ್ಮ ಮನೆ ಮುಂದೆ ಈಗ ಮನೆ ಎಲ್ಲ ಒಡೆದು ಬೇರೆ ಮನೆ ಹೊಸ್ದಾಗಿ ಕಟ್ತಾ ಇದ್ದಾರೆ. ಅದ್ರ ಧೂಳು ಕೇಳೋದೇ ಬೇಡ, ತುಂಬ ಬರ್ತಾಯಿತ್ತು. ಮೊದಲೇ ಜಾಸ್ತಿ ಇತ್ತು, ಈಗ ಅದು ಬೇರೆ ಶುರು ಆಗಿರೋದ್ರಿಂದ ಜಾಸ್ತಿ ಬರ್ತೈತೆ ಕಸ ಎಲ್ಲ. ಅದಕ್ಕೆ ಕಿಟಕಿ ಎಲ್ಲ ಕ್ಲೋಸ್ ಮಾಡು ಅಂತ ಹೇಳ್ತಾ ಇದ್ದೆ ನನ್ನ ಮಗಳಿಗೆ. ಕಸ ಎಲ್ಲ ಗುಡಿಸಿದ ಮೇಲೆ ಒಗ್ಗರಣೆ ಹಾಕಿದ್ದೀನಿ ಸಾರಿಗೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಈರುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಮಾಡಿ ಸಾರು ರೆಡಿಯಾಗಿದೆ. ಈಗ ರೈಸು ಮಾಡೋಂಗಿಲ್ಲ, ರೈಸು ಆಲ್ರೆಡಿ ಇತ್ತು ಅಂದ್ಬಿಟ್ಟು ಅದನ್ನು ಮಾಡೋಕ್ಕೋಗಲಿಲ್ಲ. ಈಗ ಬಂದು ಸ್ಕ್ರೀನೆಲ್ಲ ಚೇಂಜ್ ಮಾಡೋದ, ತುಂಬ ದಿನ ಆಯ್ತಲ್ಲ ಅಂತ ಮಾಡ್ತಾಯಿದ್ದೀನಿ.
ಈ ಕೆಲಸ ಮಾಡೋಕ್ಕೋಸ್ಕರನೇ ನಾನು ಸಾರು ಬೇಗ ಮಾಡಿ ಇಟ್ಬಿಟ್ಟಿದ್ದು. ಯಾಕಂದರೆ ಇದನ್ನು ಮಾಡಬೇಕಾದ್ರೆ ಈಗಲೇ ಟೈಮ್ ಆಗಿಬಿಟ್ಟಿತ್ತು, ಹನ್ನೆರಡು ಮುಕ್ಕಾಲು ಥರ ಆಗ್ತಿತ್ತು ಟೈಮು. ಅದಕ್ಕೋಸ್ಕರ ಇದನ್ನು ಇದನ್ನು ಶುರು ಮಾಡಿದ್ರೇ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ನನಗೆ. ಅದರಿಂದ ಅಡುಗೆ ಮಾಡಿ ಇಟ್ಬಿಟ್ಟೆ.
ಮಕ್ಕಳು ಮನೆಯಲ್ಲಿ ಇರೋದ್ರಿಂದ ಬೇಗ ಹೊಟ್ಟೆ ಹಸಿವು ಅಂತ ಹೇಳ್ತಾರೆ, ಊಟನೂ ಕೇಳ್ತಾರೆ.
ಈ ಕೆಲಸ ಎಲ್ಲ ಮಾಡೋ ತನಕ ಆರ್ಯ ಸುಮ್ಮನೆ ಕೂತ್ಕೋತಾ ಇಲ್ಲ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಜಂಪ್ ಮಾಡ್ತಾ ಇದ್ದ. ಆಮೇಲೆ ಸರಿಯಾಗಿ ಕೂತ್ಕೊ ಅಂತ ಹೇಳ್ದೆ ನಾನು, ಅದಕ್ಕೆ ಕೂತ್ಕೊಂಡ. ಹಾಗೆಯೇ ರಿಯಾ ಬಂದು ಆರ್ಯನ್ಗೆ ಅವನ ಹೆಸರ್ದು ಸ್ಪೆಲ್ಲಿಂಗ್ ಹೇಳ್ಕೊಟ್ಟಿದ್ದಾಳೆ. ಅದು
What's your name? My name is Roman Haria. Tell your spelling. R O M A N. Roman Haria. A R Y.
ರಿಯಾ ಬಂದು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾಳೆ. ಈಗ ನಂಬರ್ನು ಕೂಡ ಹೇಳ್ಕೊಡು, ಫೋನ್ ನಂಬರು ಅವನಿಗೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಕಲಿಸ್ತೀನಿ ಮಮ್ಮಿ ಅಂತ ಹೇಳ್ತಾ ಇದ್ಲು. ಇದಾದಮೇಲೆ ಊಟ ಹಾಕ್ಕೊಟ್ಟೆ ಮಕ್ಕಳಿಗೆ. ಇದೆಲ್ಲ ಮುಗಿಸಿದ ಮೇಲೆ ಇಬ್ಬರು ಊಟ ಮಾಡಿಕೊಂಡ್ರು. ಹಪ್ಪಳ ಮಾಡಿರಲಿಲ್ಲ ಅಂತ ಹಪ್ಪಳ ಮಾಡಿಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈಗ ಎಲ್ಲ ಕೆಲಸ ಮಾಡಿ ಆಯಿತು. ಈಗ ನೋಡಿ ಸ್ಕ್ರೀನೆಲ್ಲ ಚೇಂಜ್ ಮಾಡಾಯಿತು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.